ಅವಾಗಷ್ಟೇ ವಿಳಂಬ ಆತು ಅಂತಲ್ಲ, ಅದಾದ ಮೇಲೂ 2003ರ ನಂತರನೂ ವಿಳಂಬ ಆಗಿತ್ತು. ಸುಮಾರು 21-22 ವರ್ಷ ವಿಳಂಬ ಆಗಿತ್ತು. ಕೃಷ್ಣ ಮೇಲ್ದಂಡೆ, ಕೃಷ್ಣ ಥರ್ಡ್ ಫೇಸ್ ಅದನ್ನು ಮಾಡೋದಕ್ಕೆ ಹಲವಾರು ಅಡ್ಡಿ. ಇನ್ನೂ ಕೇಂದ್ರ ಸರ್ಕಾರ ನಮಗೆ KWDT 2ದಲ್ಲಿ ಏನು ತೀರ್ಪು ಬಂದಿದೆ ಅದನ್ನು ನೋಟಿಫೈ ಸಹಿತ ಮಾಡಿಲ್ಲ, ಅದನ್ನು ಘೋಷಣೆ ಸಹಿತ ಮಾಡಿಲ್ಲ. ಅದು ಘೋಷಣೆ ಆಗುವವರೆಗೆ ನಾವು ಯೋಜನೆಗಳನ್ನು ಅನುಷ್ಠಾನ ಮಾಡುವಂತಿಲ್ಲ, ನಮ್ಮ ಜನರಿಗೆ ನೀರನ್ನು ಕೊಡುವಂತಿಲ್ಲ. ಸುಮಾರು 10 ವರ್ಷ ಕಳೆದರೂ ನೋಟಿಫಿಕೇಶನ್ ಇಲ್ದನ ಕಾನೂನನ್ನು ಧಿಕ್ಕರಿಸಿ ಕೇಂದ್ರ ಸರ್ಕಾರದವರು ಇವತ್ತು ನಮ್ಮ ರಾಜ್ಯದ ರೈತರಿಗೆ, ಉತ್ತರ ಕರ್ನಾಟಕದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಕ್ಕಂಥದ್ದನ್ನು ನಾವು ಸಹಿಸ್ತಾನೇ ಇದ್ದೇವೆ, ಸಹಿಸ್ತಾನೇ ಇದ್ದೇವೆ. ರಾಜಕೀಯ ಹೋರಾಟ, ರಾಜಕೀಯ ಇಚ್ಛಾಶಕ್ತಿ ಹೋರಾಟ ಹೋಗಲಿ, ಹೋಗಿ ಮನವಿ ಅರ್ಪಣೆ ಸಹಿತ ನಾವು ಪಕ್ಷ ರಾಜಕಾರಣದ ಮೇಲೆ ನೋಡ್ತಾ ಇದ್ದೇವೆ. ಹೋಗಿ ಮನವಿ ಅರ್ಪಣೆ ಮಾಡೋದಿಲ್ಲ. ಪಾರ್ಲಿಮೆಂಟ್ನೊಳಗೆ ಅವುಗಳ ಬಗ್ಗೆ ಯಾವುದೇ ಪ್ರಸ್ತಾಪಗಳಿಲ್ಲ, ಹೋರಾಟಗಳಿಲ್ಲ. ಕಾನೂನು ಹೋರಾಟ ನಡೆದಿದೆ, ಆದರೆ ತನ್ನದೇ ಆಗಿರ್ತಕ್ಕಂಥ ನಿಧಾನ ಇವತ್ತ ಸ್ಥಿತಿಯಲ್ಲಿರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಇಂಥದ್ರೊಳಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ನಮಗೆ ನಿಜ, ನಾವು ಗ್ಯಾರಂಟಿ ಯೋಜನೆಗಳನ್ನು ತಂದ್ವಿ, ಬಹುದೊಡ್ಡ ಹಣವನ್ನು ಆ ಬಡವರ ಕಲ್ಯಾಣಕ್ಕಾಗಿ ವಿನಿಯೋಗಿಸಿದ್ದೇವೆ. ಹೊಸ ಹೊಸ ಯೋಜನೆಗಳನ್ನು ತೆಗೆದುಕೊಳ್ಳೋದಕ್ಕೆ ಹಣಕಾಸಿನ ಅಡಚಣೆ ಇರಬಹುದು. ಆದಾಗ್ಯೂ ಕೃಷ್ಣ ಮೇಲ್ದಂಡೆಗೆ ಸುಮಾರು 75,000 ಎಕರೆ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ, ಆ ಮುಳುಗಡೆ ಆಗುವ 75,000 ಎಕರೆ ಭೂಮಿ ಹಾಗೂ ಕಾಲುವೆಗಳಿಗೆ ಬೇಕಾಗಿರ್ತಕ್ಕಂಥ ಕೃಷ್ಣ ಮೇಲ್ದಂಡೆ ಮೂರನೇ ಹಂತಕ್ಕೆ ಬೇಕಾಗಿರ್ತಕ್ಕಂಥ ಕಾಲುವೆಗಳಿಗೆ ಬೇಕಾಗಿರುವ 50,000 ಎಕರೆ ಭೂಮಿ, ಇಷ್ಟನ್ನೆಲ್ಲ ನಾವು ಖರೀದಿ ಮಾಡಬೇಕು, ಅಕ್ವೈರ್ ಮಾಡಬೇಕು, ಪಡ್ಕೊಳ್ಬೇಕು. ಅದಕ್ಕಾಗಿ ಒಂದು ಎಕರೆಗೆ ನೀರಾವರಿ ಭೂಮಿಗೆ 40 ಲಕ್ಷ ರೂಪಾಯಿ, ಖುಷ್ಕಿ ಭೂಮಿಗೆ 30 ಲಕ್ಷ ರೂಪಾಯಿ ಬೆಲೆ ಕೊಡೋದ್ರ ಮೂಲಕ ಇವತ್ತು ನಮ್ಮ ರಾಜ್ಯ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನು ವ್ಯಕ್ತ ಮಾಡಿದೆ. ಅದಕ್ಕಾಗಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೇನೆ.